ನಮಸ್ಕಾರ, Avani ಡಿಸೈನ್ಸ್ ಆ್ಯಂಡ್ ಕ್ರಿಯೇಷನ್ಸ್ಗೆ ಸ್ವಾಗತ. ಫ್ರೆಂಡ್ಸ್, ನಮ್ಮ ಮನೆಯಲ್ಲಿ ಈ ರೀತಿ ಹಾಳಾಗಿರೋ pillow ಇದ್ದರೆ, ಅಂದರೆ ಆಲ್ರೆಡಿ ಕಲರೆಲ್ಲ ಹೋಗಿದೆ, ಬಬ್ಬಲ್ಸ್ ಎಲ್ಲ ಬಂದಿದೆ, ಇದನ್ನು ನಾವು ಇಲ್ಲಿ ಹೊರಗಡೆ ಇಡಲಿಕ್ಕೂ ಕೂಡ ಚೆನ್ನಾಗಿ ಕಾಣಿಸೋದಿಲ್ಲ. ಅಂಥ ಸಮಯದಲ್ಲಿ ನಾವು ಇದರಿಂದ ಇದರ ಹತ್ತಿಯನ್ನು ತೆಗೆದು ನೋಡಿ, ಕಟ್ ಮಾಡಿ ಇಟ್ಟಿದ್ದೀನಿ ಆಲ್ರೆಡಿ. ಇದರ ಹತ್ತಿಯನ್ನು ತೆಗೆದು ಬೇರೆ ಯಾವ್ದಾದ್ರು ಒಂದು ಐಟಮನ್ನು ಮಾಡೋಣ. ನಾನಿವತ್ತು ಏನು ಮಾಡ್ತೀನಿ ಅನ್ನೋದನ್ನು ನೆಕ್ಸ್ಟ್ ಹೇಳ್ತಾ ಹೋಗ್ತೀನಿ. ನೀವು ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲಿಲ್ವೋ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ಹಾಗೆ ನೀವು ನಮ್ಮ ಫೇಸ್ಬುಕ್ ಪೇಜಲ್ಲಿ ನಮ್ಮ ವಿಡಿಯೋವನ್ನು ನೋಡ್ತಾ ಇದ್ದೀರಾ ಅಂತಂದರೆ ಫೇಸ್ಬುಕ್ ಪೇಜನ್ನು ಫಾಲೋ ಮಾಡಿ. ಹಾಗೆ ನಮ್ಮ Avani ಆಲ್ ಇನ್ ಒನ್ ಮತ್ತು ಮಾ ರಂಗೋಲಿ ಅದನ್ನು ಕೂಡ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಸ್ಟಾರ್ಟ್ ಮಾಡೇ ಬಿಡೋಣ ಬನ್ನಿ. ನಾವು ಇದರ ಹತ್ತಿಯನ್ನು ಎಲ್ಲ ತೆಗೆದು ಹೀಗೆ ಒಂದು ಸರಿ ಮಾಡ್ಕೊಳ್ಳೋಣ. ಆವಾಗ ಒಂಚೂರು ಸ್ಮೂತ್ ಆಗುತ್ತೆ. ನಾವು ಈ ದಿಂಬೆಲ್ಲ ಯೂಸ್ ಮಾಡಿ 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 ಏನಾಗಿರುತ್ತೆ, ಒಂದೇ ಕಡೆ ಈ ಹತ್ತಿ ಹೋಗಿ ಕೂತ್ಬಿಟ್ಟಿರುತ್ತೆ. ಅದಕ್ಕಾಗಿ ನಾವು ಹೀಗೆ ತೆಕ್ಕೊಂಡು ಒಂದು ಸತಿ ಅದನ್ನೆಲ್ಲ ಒಂದು ಸರಿ ಹೀಗೆ ಚಂದ ಮಾಡಿ ಬಿಡಿಸ್ಕೊಬೇಕು. ಇದು ಒಂದು ಕೆಲಸ, ಇದು ನಮಗೆ ಕೊನೆಯಲ್ಲಿ ಬೇಕಾಗತ್ತೆ. ಅದಕ್ಕೂ ಮುಂಚೆ ನಾವು ಏನಪ್ಪ ಮಾಡಬೇಕಂದ್ರೆ, ನಾನಿಲ್ಲಿ ಒಂದು ಬ್ಲೌಸ್ ಪೀಸನ್ನು ಸರ್ಕಲ್ಲಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನಿಮ್ಮ ಹತ್ರ ಯಾವ ರೀತಿಯ ಯಾವ ಕಲ್ಲರಿನ blouse piece ಇದೆಯೋ ಆ ರೀತಿದು ತಗೊಳ್ಳಿ. ಮತ್ತು ಬೇರೆ ಕಲರ್ ಆದರೂ ಕೂಡ ಅಡ್ಡಿಲ್ಲ. ನಾನು ಮತ್ತೊಂದು ಸೇಮ್ ಗ್ರೀನ್ ಕಲರೇನೇ ಪ್ಲೈನ್ ಬ್ಲೌಸ್ ಪೀಸನ್ನು, ಅದು ಶೈನಿಂಗ್ ಇರೋದನ್ನೇ ತೊಗೊಂಡಿದ್ದೀನಿ. ಹಾಗೆ ಕ್ಯಾನ್ವಾಸನ್ನು ನಾನಿಲ್ಲಿ ಐರನ್ ಮಾಡ್ಕೊಂಡಿದ್ದೀನಿ. ಕ್ಯಾನ್ವಾಸ್ ಹಾಕಿದರೆ ಸ್ಪಂಜ್ ಹಾಕೋದು ಬೇಡ ಅಂತ ಅಷ್ಟೇ, ಅದಕ್ಕೂ ಬಿಟ್ಟು ಬೇರೆ ಏನೂ ಇಲ್ಲ. ಈಗ ಏನು ಮಾಡಬೇಕಪ್ಪ ಅಂತಂದರೆ, ಇದನ್ನು ಹೀಗೆ ಇಟ್ಕೊಬೇಕು. ಇಟ್ಕೊಂಡು ಹೀಗೆ ಸುತ್ತಲೂ ಕೂಡ ಒಂದು ಸ್ಟಿಚ್ಚನ್ನು ಮಾಡ್ಕೊಬೇಕು. ಹೀಗೆ ನಾರ್ಮಲ್ ಸ್ಟಿಚ್ಚನ್ನು ಮಾಡ್ಕೊಳ್ಳಿ. ಆಮೇಲೆ ಏನು ಮಾಡಬೇಕು ಅಂತ ಹೇಳ್ತೀನಿ. ಇದು ನೋಡಿ, ತುದಿಯಲ್ಲಿ ಪೂರ್ತಿ ಕೂಡ ಸ್ಟಿಚ್ ಮಾಡ್ಕೊಂಡು ಬಂದಿದ್ದೀನಿ. ಈಗ ನಾವೇನು ಮಾಡಬೇಕು ಅಂತಂದರೆ, ಇದನ್ನೇ ಒಳಗಡೆ ಹಾಕಿ ಕೂಡ ನಾವು ಸ್ಟಿಚ್ ಮಾಡ್ಬೋದಿತ್ತು. ನಾನು ಆ ರೀತಿಯಾಗಿ ಮಾಡಿಲ್ಲ. ಅದಕ್ಕಾಗಿ ಇಲ್ಲಿ ಒಂದೂವರೆ ಇಂಚಿನಷ್ಟು ಆಪೋಸಿಟ್ ಕಲರ್ ಬಟ್ಟೆಯನ್ನು ತೊಗೊಂಡಿದ್ದೀನಿ. ಅಂದರೆ ಚೆನ್ನಾಗೇ ಕಾಣಿಸುತ್ತೆ ಅಂತ ನೋಡಿಕೊಂಡು ತೊಗೊಂಡಿದ್ದೀನಿ. ಈಗ ಫಸ್ಟು ಈ ರೀತಿ ಬಟ್ಟೆಯನ್ನು ಜಾಯಿಂಟ್ ಮಾಡ್ಕೊಳ್ಳೋಣ. ನಾವಿಲ್ಲೀಗ ಸುತ್ತಲೂ ಕೂಡ ಪೈಪಿಂಗನ್ನು ಕೊಡಬೇಕು. ಫಸ್ಟು ಜಾಯಿಂಟ್ ಮಾಡ್ಕೊಂಡು ಬರ್ತೀನಿ, ಆಮೇಲೆ ಪೈಪಿಂಗನ್ನು ಕೊಡೋದು ನೋಡೋಣ.
ನೋಡಿ, ಜಾಯಿಂಟ್ ಮಾಡ್ಕೊಂಡು ಆಯಿತು. ಈಗ ಏನು ಮಾಡಬೇಕು, ಹೀಗೆ ಇಟ್ಕೊಂಡು ಸುತ್ತಲೂ ಕೂಡ ಈ ರೀತಿಯಾಗಿ ಸ್ಟಿಚ್ ಮಾಡ್ಕೊಬೇಕು. ಈ ರೀತಿಯಾಗಿ ಸ್ಟಿಚ್ ಮಾಡ್ಕೊಂಡು ಆದಮೇಲೆ ಹೀಗೆ ಫೋಲ್ಡ್ ಮಾಡಿ ನಾವು ಬ್ಲೌಸಿಗೆಲ್ಲ ಹೇಗೆ ಪೈಪಿಂಗ್ ಕೊಡ್ತೀವಲ್ಲ ಅದೇ ರೀತಿಯಾಗಿ ಪೈಪಿಂಗ್ ಕೊಡಬೇಕು. ನಾವೀಗ ಏನು ಮಾಡ್ತಿದ್ದೀವಿ ಅಂತ ನಿಮಗೆ ಒಂದು ಐಡಿಯಾ ಸಿಕ್ಕಿರಲ್ಲ. ನಾನೀಗ pillow ನ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿ ಆಗತ್ತೆ ಸೋಫಾದ ಮೇಲೆಲ್ಲ ಹಾಕಲಿಕ್ಕೆ. ನಿಮಗೆ ಫಿನಿಶ್ ಆದಮೇಲೆ ತುಂಬ ಇಷ್ಟ ಆಗುತ್ತೆ. ಈಗ ನಾವು ಪೈಪಿಂಗನ್ನು ಸುತ್ತಲೂ ಕೊಟ್ಕೊಂಡು ತೊಗೊಂಡು ಬರ್ತೀನಿ. ನೋಡಿ, ಸುತ್ತಲೂ ಕೂಡ ಸ್ಟಿಚ್ ಮಾಡಿಕೊಂಡು ಬಂದಿದ್ದೀನಿ. ಈಗ ಏನು ಮಾಡಬೇಕು ಅಂದರೆ ಜಸ್ಟು ಹಿಂದ್ಗಡೆ ಹೀಗೆ ಫೋಲ್ಡ್ ಮಾಡಿ ಹೀಗೆ ಮಡಚಿ ಚೆಂದ ಮಾಡಿ ಬರೋ ರೀತಿಯಲ್ಲಿ ಸುತ್ತಲೂ ಕೂಡ ಸ್ಟಿಚ್ ಮಾಡಬೇಕು. ಹೀಗೆ ನಾವು ಇಲ್ಲಿ ಸರ್ಕಲ್ ಹೊಲ್ ಹೊಲಿಯೋದ್ರಿಂದ ನಾವು ಕ್ರಾಸ್ ಬಟ್ಟೆಯನ್ನೇ ಆದಷ್ಟು ಕಟ್ ಮಾಡ್ಕೊಬೇಕು. ನಾವು ಸ್ಟ್ರೈಟಾಗಿ ಕಟ್ ಮಾಡಿಕೊಂಡ್ರೆ ಸ್ವಲ್ಪ ಹೊಲಿಯೋದು ಕಷ್ಟ ಆಗುತ್ತೆ ಮತ್ತು ನೀಟಾಗಿ ಬರೋದಿಲ್ಲ. ಹೀಗೆ ಮಡಚಿ ಫುಲ್ಲು ಸ್ಟಿಚ್ ಮಾಡಿಕೊಂಡು ತೊಗೊಂಡು ಬರ್ತೀನಿ. ನೋಡಿ, ಈ ರೀತಿಯಾಗಿ ಪೂರ್ತಿಯಾಗಿ ಲಾ ಇದನ್ನು ಪೈಪಿಂಗನ್ನು ಕೊಟ್ಕೊಬಂದಾಯಿತು. ಈಗ ಏನು ಮಾಡಬೇಕಪ್ಪ ಅಂತ ಅಂದರೆ ಜಸ್ಟು ಹೀಗೆ ಮಿಡ್ಲಲ್ಲಿ ಫೋಲ್ಡ್ ಮಾಡಿ ಫೋಲ್ಡ್ ಮಾಡಿ ಆದಮೇಲೆ ಟೇಪನ್ನು ತಗೊಂಡು ಇಲ್ಲಿಂದ ಇಲ್ಲಿಗೆ ಟೂ ಇಂಚಿಗೆ ಮಾರ್ಕನ್ನು ಮಾಡಿ, ಹಾಗೆ ಇಲ್ಲೂ ಕೂಡ ಟೂ ಇಂಚಿಗೆ ಮಾರ್ಕನ್ನು ಮಾಡಿ ಕರೆಕ್ಟಾಗಿ ಬರೋ ರೀತಿಯಲ್ಲಿ ಮಾಡ್ಕೊಳ್ಳಿ. ಆಮೇಲೆ ಇಲ್ಲಿ ಮೇಲ್ಗಡೆವರೆಗೂ ಕೂಡ ಈ ರೀತಿಯಾಗಿ ಲೈನನ್ನು ಎಳಿಬೇಕು. ಹಾಗೆ ಇಲ್ಲೂ ಕೂಡ ಲೈನನ್ನು ಎಳಿಬೇಕು. ಇಷ್ಟು ಆದಮೇಲೆ ಈಗ ವಾಪಸ್ ಹೀಗೆ ಓಪನ್ ಮಾಡಿ ಇಲ್ಲೂ ಅಷ್ಟೇ. ಈಗ ಇಲ್ಲಿ ಮಾಡ ಆಯ್ತಲ್ಲ, ಈಗ ಇಲ್ಲಿ ನಮಗೆ ಹಾಫ್ ಲೈನು ಬಂದಿದೆ, ಹೌದಾ? ಇದನ್ನು ಪೂರ್ತಿ ಲೈನ್ ಮಾಡ್ಕೊಂಬಿಡಿ, ಆವಾಗ ನಮಗೆ ಈಸಿಯಾಗಿ ಮುಂದೆ ಮಾಡ್ಕೊಬೋದು. ಈ ಕಡೆಯೂ ಅಷ್ಟೇ ಪೂರ್ತಿ ಲೈನನ್ನು ಮಾಡ್ಕೊಬೇಕು. ಆ ನಂತರ ನಮಗೆ ಇಲ್ಲಿ ಎರಡು ಲೈನ್ ಬಂದಿದೆಯಲ್ಲ, ಈಗ ಇಲ್ಲಿ ಮೇಲೆ ಏನು ಮಾಡೋಣ ಅಂತಂದರೆ ಇಲ್ಲೂ ಫೋಲ್ಡ್ ಮಾಡಿಕೊಂಡು ಎರಡು ಇಂಚಿಗೇನೆ ಹಾಕ್ಕೊಂಡ್ರೂ ಕೂಡ ಅಡ್ಡಿಲ್ಲ. ಇಲ್ಲ ಅಂತಂದರೆ ಕರೆಕ್ಟಾಗಿ ಈ ಲೈನಿಗೆ ಜಾಯಿನ್ ಆಗೋ ರೀತಿಯಲ್ಲಿ ಕೂಡ ಮಾಡ್ಕೊಬೋದು. ನಾರ್ಮಲ್ಲಾಗಿ ಅಲ್ಲಿಗೇ ಜಾಯಿನ್ ಆಗತ್ತೆ, ಆಗಲಿಲ್ಲ ಅಂತ ಅಂದರೆ ತಲೆ ಕೆಡಿಸ್ಕೊಳ್ಳೋದೇನು ಬೇಡ. ಇಲ್ಲಿಗೆ ಕರೆಕ್ಟಾಗಿ ಲೈನನ್ನು ಹಾಕ್ಕೊಂಡ್ರೆ ಆಯಿತು.
ಹೀಗೆ ಇಲ್ಲೂ ಅಷ್ಟೇ ಹೀಗೆ ಒಂದು ಲೈನ್, ಇಲ್ಲೂ ಹಾಗೆಯೇ ಓಪನ್ ಮಾಡಿಕೊಂಡು ಇಲ್ಲಿ ಫುಲ್ಲು ಲೈನನ್ನು ಹಾಕ್ಕೋಬೇಕು. ನಮಗೆ ಈಗ ಏನಾಯಿತು, ಇಲ್ಲೊಂದು ಸ್ಕ್ವಯರ್ ಸಿಕ್ತು, ಹೌದಾ? ಈಗ ಈ ಲೈನನ್ನು ಒಂಚೂರು ಈ ಕಡೆ ಮಾಡಿಕೊಂಡು ಕರೆಕ್ಟಾಗಿ ನಾವು ಈ ಲೈನಿಗೆ ಅಟ್ಯಾಚ್ ಆಗೋ ರೀತಿಯಲ್ಲಿ ಮಾಡ್ಕೊಳ್ಳೋದು. ಎಸ್, ಒಂದು ಪಾಯಿಂಟೆಲ್ಲ ಏನು ವ್ಯತ್ಯಾಸ ಆದರೆ ಏನು ತಲೆ ಕೆಡಿಸ್ಕೊಳ್ಳೋದೇನು ಬೇಕಾಗೋದಿಲ್ಲ. ಈಗ ಏನು ಮಾಡಬೇಕು, ಹೀಗೆ ಫೋಲ್ಡ್ ಮಾಡಿಕೊಂಡು ಇಲ್ಲಿಂದ ಇಲ್ಲಿ ಹಾಗೆ ಇಲ್ಲಿಂದ ಇಲ್ಲಿಗೆ ಒಂದು ಸ್ಟಿಚ್ಚನ್ನು ಮಾಡ್ಕೊಬೇಕು. ಮಾಡ್ಕೊಂಬರ್ತೀನಿ ನೋಡಿ. ಈ ಕಡೆ ಮತ್ತು ಈ ಕಡೆ ನಾವು ಸ್ಟಿಚ್ಚನ್ನು ಹಾಕ್ಕೊಂಡು ಆಯಿತು. ಈಗ ಏನು ಮಾಡಬೇಕಪ್ಪ ಅಂತ ಅಂದರೆ ನೋಡಿ, ಇಲ್ಲಿ ಇಲ್ಲಿ ಸ್ಟಿಚ್ ಹಾಕಿ ಆಯಿತು. ಈಗ ಹೀಗೆ ಓಪನ್ ಮಾಡಿಕೊಂಡು ಇಲ್ಲಿಂದ ಇಲ್ಲಿಗೆ ಮತ್ತು ಇಲ್ಲಿ ಅರ್ಧದಷ್ಟು ಮಾತ್ರ ಸ್ಟಿಚ್ಚನ್ನು ಮಾಡ್ಕೊಳ್ಳಿ. ಏನಕ್ಕೆ ಅಂದರೆ ನಾವು ಆ ಹತ್ತಿಯನ್ನು ತೋರಿಸಿದ್ನಲ್ಲ, ಆ ಹತ್ತಿಯನ್ನು ತುಂಬಲಿಕ್ಕೆ. ಈಗ ಇಲ್ಲಿ ಇಲ್ಲಿಂದ ಇಲ್ಲಿಗೆ ಪೂರ್ತಿ ಸ್ಟಿಚ್ಚನ್ನು ಮಾಡಬೇಕು. ಇಲ್ಲಿಂದ ಇಲ್ಲಿವರೆಗೆ ಅರ್ಧ ಮಾಡಿಕೊಂಡ್ರೆ ಇಲ್ಲೂ ಕೂಡ ತುಂಬಲಿಕ್ಕೆ ಬರುತ್ತೆ. ಆಮೇಲೆ ಇದಿಷ್ಟನ್ನು ಸ್ಟಿಚ್ ಮಾಡ್ಕೊಬೋದು. ಈಗ ಇಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಇಲ್ಲಿಗೆ ಸ್ಟಿಚ್ ಮಾಡಿಕೊಂಡು ತೊಗೊಂಡು ಬರ್ತೀನಿ. ಈ ರೀತಿಯಾಗಿ ಕಾಣಿಸುತ್ತೆ ನೋಡಿ. ನೋಡಿ, ಈಗ ಇಲ್ಲಿ ಪೂರ್ತಿ ಸ್ಟಿಚ್ ಆಯಿತು. ನಾಲ್ಕು ಕಡೆಯೂ ಕೂಡ ಆಗಿದೆ. ಈ ಕಡೆ ಒಂದು ಕಡೆ ಮಾತ್ರ ಅರ್ಧ ಮಾಡ್ಕೊಂಡಿದ್ದೀನಿ, ಇಲ್ಲಿ ಗ್ಯಾಪನ್ನು ಬಿಟ್ಕೊಂಡಿದ್ದೀನಿ. ಈ ಗ್ಯಾಪಲ್ಲಿ ನಾವು ಈಗ ದಿಂಬಿಂದು ಎಲ್ಲ ಏನು ರೆಡಿ ಮಾಡಿ ಇಟ್ಕೊಂಡಿದ್ವಲ್ಲ ಅದನ್ನು ಈ ರೀತಿಯಾಗಿ ಫಿಲ್ ಮಾಡ್ತಾ ಬರಬೇಕು. ಡಿಸೈನರ್ ಬ್ಲೌಸ್ ಪೀಸನ್ನು ಹಾಕ್ಕೊಂಡು ಯಾಕೆ ಅದನ್ನು ಕೆಳಗಡೆ ಹಾಕಿದ್ದೀರಾ ಅಂತ ಅನಿಸ್ಬೋದು, ಅದನ್ನು ಕೂಡ ಹೇಳ್ತೀನಿ. ಹೀಗೆ ಪೂರ್ತಿ ಫಿಲಪ್ ಮಾಡಿಕೊಂಡು ಬರ್ತೀನಿ ನೋಡಿ. ಎಲ್ಲ ಕಡೆಗೂ ಕೂಡ ಸರಿಯಾಗಿ ಎಲ್ಲೆಲ್ಲಿ ಗ್ಯಾಪ್ ಇದೆಯೋ ಎಲ್ಲ ಕಡೆಗೆ, ಕೊನೆಗೆ ಈ ಮೂಲೆಯಲ್ಲಿ ಎಲ್ಲ ಮೂಲೆಗೂ ಚಂದ ಮಾಡಿ ತುಂಬಬೇಕು. ಆವಾಗ ನಾವು ಪೂರ್ತಿ ಮಾಡಿದ ಮೇಲೆ ಚೆನ್ನಾಗಿ ಕಾಣಿಸುತ್ತೆ ನೋಡಿ. ಇದೊಂಥರ ಇದೇ ಒಂಥರ ಡಿಸೈನ್ ಆದಂಗೆ ಆಯಿತು. ಹೀಗೆ ನೋಡಿ ಎಷ್ಟು ಡಿಫ್ರೆಂಟಾಗಿ ಕಾಣಿಸ್ತಾ ಇದೆಯಲ್ಲ. ಹಾಂ, ಇನ್ನೊಂದು ಸ್ವಲ್ಪ ಹಿಡಿಯುತ್ತೆ.
ಅದನ್ನ ನೋಡಲಿಕ್ಕೆ ಸಣ್ಣದನ್ಸುತ್ತೆ, ಬಟ್ ಈ ರೀತಿ ಒಳಗಡೆ ಫರ್ ಇದೆಯಲ್ಲ ಅದು ತುಂಬ ಬೇಕಾಗತ್ತೆ. ಈಗ ನೋಡಿ, ಇಲ್ಲಿ ಹಿಂದ್ಗಡೆ ತಿರ್ಸಿ ನೋಡಿದ್ರೆ ನಮಗೆ ಗೊತ್ತಾಗ್ತಾ ಇದೆ ಎಲ್ಲ ಕಡೆ ಸರಿಯಾಗಿ ತುಂಬಿದೆ ಅಂತ. ಈಗ ಏನು ಮಾಡಬೇಕು, ನಾವಿಲ್ಲಿ ತುಂಬಲಿಕ್ಕೆ ಅಂತ ಗ್ಯಾಪ್ ಕೊಟ್ಟಿದ್ವಲ್ಲ, ಈಗ ಇಲ್ಲಿಂದ ಇಲ್ಲಿಗೆ ಸ್ಟಿಚ್ ಮಾಡಬೇಕು. ಮಾಡ್ಕೊಂಬರ್ತೀನಿ ನೋಡಿ, ಇಲ್ಲಿ ಸ್ಟಿಚ್ ಮಾಡಿಕೊಂಡು ಆಯಿತು, ಇಲ್ಲಿ ಸ್ಟಿಚ್ ಮಾಡ್ಕೊಂಡಾಯಿತು. ಇದು ಹೊಲಿಬೇಕಾದ್ರೆ ಒಂಚೂರು ಕಷ್ಟನೇ ಆಗುತ್ತೆ. ಈಗ ಏನು ಮಾಡಬೇಕಪ್ಪ ಅಂತಂದರೆ ಇದನ್ನೆಲ್ಲ ಓಪನ್ ಮಾಡಬೇಕು. ಚಂದ ಮಾಡಿ ಈ ರೀತಿಯಾಗಿ ಓಪನ್ ಮಾಡಬೇಕು. ಒಳ್ಳೆ ಡಿಸೈನರ್ pillow ರೆಡಿ ಆಗುತ್ತೆ. ನೋಡಿ ಎಷ್ಟು ಚೆಂದ ಕಾಣಿಸ್ತಾ ಇದೆ ಅಲ್ವಾ, ಎಷ್ಟು ಕ್ಯೂಟಾಗಿ ಕಾಣಿಸ್ತಾ ಇದೆ. ಇಲ್ಲಿ ತುದಿಯಲ್ಲಿ ಒಂಚೂರು ಅದನ್ನು ಕರೆಕ್ಟ್ ಮಾಡ್ಕೊಳ್ಳಿ. ನಾವಿಲ್ಲಿ ಹೇಗೂ ಹೊಲ್ದಿರ್ತೀವಿ, ನಾವು ಹಿಂಗೆ ಫೋಲ್ಡ್ ಮಾಡಬೇಕಾದ್ರೆ ಅಲ್ಲಿಗೆ ಕೈ ಇಟ್ಟು ಫೋಲ್ಡ್ ಮಾಡೋದ್ರಿಂದ ನೀಟಾಗಿ ಚೆನ್ನಾಗಿ ಬರುತ್ತೆ. ನಿಮಗಿದು ಬಿಚ್ಚಿ ಹೋಗುತ್ತೆ ಅಂತ ಅನಿಸಿದರೆ ನೀವಿಲ್ಲೊಂದು ಸ್ಟಿಚ್ಚನ್ನು ಕೈಯಲ್ಲಿ ಹಾಕ್ಕೊಬೋದು. ಈಗ ಬರೀ ಇಷ್ಟೇ ಬಿಟ್ಟರೆ ಚೆನ್ನಾಗೇ ಕಾಣಿಸೋದಿಲ್ಲ. ಆವಾಗ ಏನು ಮಾಡಬೇಕು, ನನ್ನ ಹತ್ರ ಯಾವುದೋ ಒಂದು ಹಳೆ ಡ್ರೆಸ್ಸಿನ ಈ ರೀತಿ ಹುಕ್ಸು ಇತ್ತು, ಗುಂಡಿ ಗುಂಡಿ ಇತ್ತು. ಅದಕ್ಕೆ ನಾನು ಈಗ ಏನು ಮಾಡ್ತೀನಿ, ಸ್ವಲ್ಪ ಈ ಫರನ್ನು ತಗೋತೀನಿ. ತಗೊಂಡು ಹೀಗೆ ಇಟ್ಕೊಂಡು ಹೀಗೆ ಇಟ್ಕೊತೀನಿ. ಕೊನೆಗೆ ಏನು ಮಾಡಬೇಕು, ಯಾವ್ದಾದ್ರು ಒಂದು ಬಟ್ಟೆಯನ್ನು ಹೀಗೆ ಇಡಬೇಕು. ಇಟ್ಟು ಚಂದ ಮಾಡಿ ಫೋಲ್ಡ್ ಮಾಡಬೇಕು. ನಮಗೆ ಇಲ್ಲಿ ಒಳಗಡೆ ನಮ್ಮ ಶರ್ಟ್ ಗುಂಡಿ ಆದರೂ ಕೂಡ ಆಗತ್ತೆ, ಸ್ವಲ್ಪ ಸಣ್ಣ ಆಗತ್ತೆ ಅಷ್ಟೆ. ಇಷ್ಟು ಆದಮೇಲೆ ಒಂದು ಸೂಜಿ ದಾರವನ್ನು ಪೋಣಿಸ್ಕೊಂಡಿದ್ದೀನಿ. ಈಗ ಜಸ್ಟ್ ನಾವು ಹೀಗೆ ಒಳಗಡೆ ಹೊಗ್ಸ್ಬೇಕು. ಹೊಗ್ಸಿ ಆದಮೇಲೆ ತುದಿಯಲ್ಲಿ ಗಂಟನ್ನು ಹಾಕ್ಕೊಂಡಿದ್ದೀನಿ. ಆಮೇಲೆ ಹೀಗೆ ಒಂದೆರಡು ಸರಿ ಹೀಗೆ ಸುತ್ತಬೇಕು, ಸ್ಟಿಫಾಗಿ ಸುತ್ತಬೇಕು. ಆಮೇಲೆ ಒಂದೆರಡು ಕಡೆ ಹೀಗೆ ಸ್ಟಿಚ್ಚನ್ನು ಮಾಡಬೇಕು, ಆವಾಗ ಅದು ಟೈಟ್ ಆಗುತ್ತೆ. ಹಾಗೆ ಒಳಗಡೆ ಸ್ಟಿಫಾಗಿ ಸ್ಟಿಚ್ ಮಾಡಿ ಕೊನೆಗೆ ಇಲ್ಲಿ ಚಂದ ಮಾಡಿ ನಾಟನ್ನು ಹಾಕ್ಕೋಬೇಕು. ಈ ಸೂಜಿಯನ್ನು ತೆಕ್ಕೊಂಡು ನಾಟನ್ನು ಹಾಕ್ಕೊಬೇಕು. ನಮಗೆ ಈ ರೀತಿಯಾಗಿ ಇಲ್ಲಿ ಸ್ಮೂತ್ ಇದೆ, ನಾವು ಸ್ಪಂಜ್ ಹಾಕೋದ್ರಿಂದ ಸ್ಮೂತ್ ಆಗುತ್ತೆ. ಇಷ್ಟು ಆದಮೇಲೆ ನಾವಿಲ್ಲಿ ಹೀಗೆ ಕಟ್ ಮಾಡಬೇಕು.
ಈಗ ಮತ್ತೆ ಇದೇ ಕಲ್ಲರಿನ ದಾರವನ್ನು ಪೋಣಿಸ್ಕೊಂಡು ಇಲ್ಲಿಗೆ ಸ್ಟಿಚ್ ಮಾಡಬೇಕು. ಸ್ಟಿಚ್ ಮಾಡೋದು ತೋರಿಸ್ತೀನಿ ಈಗ. ಮತ್ತು ಸೂಜಿಗೆ ದಾರವನ್ನು ಪೋಣಿಸ್ಕೊಂಡಿದ್ದೀನಿ. ಎಲ್ಲಿಗೆ ಬೇಕು ಅಂತ ನೋಡ್ಕೊಬೇಕು, ಅಂದರೆ ಕರೆಕ್ಟ್ ಎಲ್ಲಿಗೆ ಬರಬೇಕು ಅಂತ. ಆ ನಂತರ ಏನು ಮಾಡಬೇಕು, ಹೀಗೆ ಸೂಜಿಯನ್ನು ಪೋಣಿಸ್ಬೇಕು. ಸೂಜಿಯನ್ನು ಹೀಗೇ ಹಿಡ್ಕೊಬೇಕು. ಹೀಗೆ ಸುತ್ತಲೂ ಬರೋ ರೀತಿಯಲ್ಲಿ ಇದಕ್ಕೆ ಮತ್ತು ಆ ದಿಂಬಿಗೆ ಎರಡಕ್ಕೂ ಕೂಡ ಜಾಯಿಂಟ್ ಆಗಬೇಕು. ಆ ರೀತಿಯಲ್ಲಿ ನಾವೀಗ ಸ್ಟಿಚ್ಚನ್ನು ಮಾಡಬೇಕು. ಆವಾಗ ನೀಟಾಗಿ ಟೈಟಾಗಿ ಬರುತ್ತೆ. ಹೀಗೆ ಸುತ್ತಲೂ ಬರೋ ರೀತಿಯಲ್ಲಿ ಸ್ಟಿಚ್ಚನ್ನು ಮಾಡಿಕೊಂಡ್ರೆ ಆಯಿತು. ಪೂರ್ತಿ ಸ್ಟಿಚ್ ಮಾಡಿಕೊಂಡು ತಗೊಂಡು ಬರ್ತೀನಿ. ಹೀಗೆ ಸ್ಟಿಚ್ ಪೂರ್ತಿ ಮಾಡ್ಕೊಬರ್ತೀನಿ ನೋಡಿ. ಸ್ಟಿಚ್ ಮಾಡಿ ದಾರನೂ ಕೂಡ ಇದು ಮಾಡಿ ಆಯಿತು. ಇಲ್ಲಿ ಬೇಕಾದರೆ ನಿಮಗೇನಾದ್ರು ಮಕ್ಕಳು ತೆಗಿತಾರೆ ಅಂತ ಅನಿಸಿದರೆ ಜಸ್ಟ್ ಇಲ್ಲಿ ಒಂದೊಂದೊಂದು ನಾಟನ್ನು ಹಾಕ್ಕೊಳ್ಳಿ ಸೂಜಿಯಲ್ಲಿ. ತುಂಬ ಚೆನ್ನಾಗಿ ಕಾಣಿಸಿದೆ, ಎಷ್ಟು ಕ್ಯೂಟಾಗಿ ಕಾಣಿಸಿದೆ ನೋಡಿ ಫ್ರೆಂಡ್ಸ್. ನಿಮಗೆ ಇದು ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ನೀವು ಎಲ್ಲಿಂದ ನಮ್ಮ ವಿಡಿಯೋವನ್ನು ನೋಡ್ತಿದ್ದೀರಾ ಅಂತ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈ ರೀತಿ ಬೇರೆ ಬೇರೆ ಡಿಸೈನಿನ ದಿಂಬುಗಳು, ಪಿಲ್ಲೋಗಳು ಸೋಫಾದ ಮೇಲೆ ಇಡಲಿಕ್ಕೆ ಬೇಕು ಅಂತ ಅನಿಸಿದರೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ಇನ್ನೊಂದು ವಿಷಯ ಏನಪ್ಪ ಅಂದರೆ, ನಿಮಗೆ ಯಾವ ಸೈಜು ಬೇಕು ಅಂದರೆ pillow ಯಾವ ಸೈಜ್, ನೀವು ದೊಡ್ಡ ಪ್ಲೇಟನ್ನು ಸರ್ಕಲ್ ಮಾಡಿಕೊಂಡ್ರೆ ದೊಡ್ಡ pillow ಆಗುತ್ತೆ. ನಾನು ಸ್ಮಾಲ್ ಅಂದರೆ ಊಟದ ಪ್ಲೇಟಿನ ಸೈಜಲ್ಲಿ ಸರ್ಕಲ್ ಮಾಡ್ಕೊಂಡಿದ್ದಾಗಿತ್ತು. ಅದಕ್ಕೆ ನಮಗೆ ಇಷ್ಟು ದೊಡ್ಡದಾಗಿ ಬಂದಿದೆ, ಚೆನ್ನಾಗೇ ಕಾಣಿಸ್ತಾ ಇದೆ, ಸಖತ್ ಕ್ಯೂಟಾಗಿ ಬಂದಿದೆ ಫ್ರೆಂಡ್ಸ್. ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಿದ್ದೀನಿ. ನೆಕ್ಸ್ಟ್ ಅಪ್ಡೇಟಲ್ಲಿ ಹೊಸ ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಕೂಡ thank you, bye, take care, ಶುಭ ದಿನ.
ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನೆಕ್ಸ್ಟ್ ಅಪ್ಡೇಟಿಗಾಗಿ ಕಾಯ್ತಾ ಇರಿ. Thank you, bye, take care, ಶುಭ ದಿನ.